ಮಹಿಳೆಯರು ವ್ಯಕ್ತವಾಗಲು ವೇದಿಕೆಯನ್ನು ಕಲ್ಪಿಸಿ ಇಂದು ಮಹಿಳೆಯರು ಮುಖ್ಯವಾಹಿನಿಗೆ ಬರಲು ಹನ್ನೆರಡನೇ ಶತಮಾನದಲ್ಲಿ ಶರಣರು ನೀಡಿದ ಅವಕಾಶವೇ ಕಾರಣವೆಂದು ಡಾಕ್ಟರ್ ಗುರುದೇವಿ ಹುಲ್ಲೆಪ್ಪನ್ನವರಮಠ ಹೇಳಿದರು. ಇಂದು ಬೆಳಗಾವಿಯಲ್ಲಿ ಜಿಲ್ಲಾ ಮಹಿಳಾ ಸಂಘಟನೆಗಳ ಒಕ್ಕೂಟ ಧಾರಿಣಿ ಹಾಗೂ ಕನ್ನಡ ಭವನದ ಸಂಯುಕ್ತಾಶ್ರಯದಲ್ಲಿ ಶಿವಶರಣೆ ಅಕ್ಕ ಮಹಾದೇವಿಯ ಜಯಂತಿಯನ್ನು ಆಚರಿಸಲಾಯಿತು. ಕಾರಂಜಿ ಮಠದ ಶ್ರೀ ಗುರುಸಿದ್ಧ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಸಮಾರಂಭದ ಅಧ್ಯಕ್ಷತೆಯನ್ನು ಹಿರಿಯ ಸಾಹಿತಿ ನೀಲಗಂಗಾ ಚರ್ತಿಮಠ್ ಅವರು ವಹಿಸಿದ್ರು. ಶಿವಶರಣೆ ಅಕ್ಕ ಮಹಾದೇವಿಯ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಗಣ್ಯರು ಜಯಂತ್ಯೋತ್ಸವಕ್ಕೆ ಚಾಲನೆಯನ್ನು ನೀಡಿದ್ರು. ನಂತರ ಸಾಧಕಿಯರಾದ ಶೈಲಜಾ ಬಿಂಗಿ ಮತ್ತು ರತ್ನಕ್ಕ ಬೆಲ್ಲದ್ ಅವರನ್ನು ಸತ್ಕರಿಸಲಾಯಿತು. ತದನಂತರ ಮಾಸ್ಟರ್ ರಿನೌನ್ಸರ್ ಹಾಲು ಹನಿಗಳು, ಶರಣನ ನೆನೆದರೆ ಸರಕಿಯ ಇಟ್ಟಂಗ, ಕಾವ್ಯಪ್ರಭಾ ಇನ್ನುಳಿದ ಕೃತಿಗಳನ್ನು ಬಿಡುಗಡೆಗೊಳಿಸಲಾಯಿತು. ಈ ವೇಳೆ ಮಾತನಾಡಿದ ಡಾಕ್ಟರ್ ಗುರುದೇವಿ ಹುಲ್ಲೆಪ್ಪನ್ನವರ ಮಠ ಅವರು, ಮಹಿಳೆಯರಿಗೆ ತುಳಿತ ಮಿಡಿತಗಳಿಗೆ ಇಡೀ ಜಗತ್ತಿನಲ್ಲೇ ವೇದಿಕೆ ಒದಗಿಸಿಕೊಟ್ಟವರು ಹನ್ನೆರಡನೇ ಶತಮಾನದ ಶರಣರು. ನಾಲ್ಕು ಗೋಡೆಯ ಮಧ್ಯದಲ್ಲಿರುತ್ತಿದ್ದ ಮಹಿಳೆಯರನ್ನು ಸಮಾಜದ ಮುಖ್ಯವಾಹಿನಿಗೆ ತಂದು ಸರಿ ಸಮಾನವಾದ ಹಕ್ಕನ್ನ ಅವರು ನೀಡಿದ್ರು. ಸಲಹೆಗಿಂತ ಸಬಲೀಕರಣ ಅವಶ್ಯಕತೆ ಎಂಬುದನ್ನು ಅವರು ತಿಳಿಸಿಕೊಟ್ಟು ಹೆಣ್ಣಿಗೆ ದೇವತೆಯ ಸ್ಥಾನವನ್ನು ನೀಡಿದ್ರು ಎಂದರು.
ಹೊರಗಿನ ರೂಪ ಮಹತ್ವದ್ದಲ್ಲ, ಒಳಗೆ ಅವಳಿಗೂ ಒಂದು ಆತ್ಮ ಇದೆ. ಆ ಆತ್ಮಕ್ಕೆ ನಾವು ಕೈ ಮುಗಿಬೇಕು, ಅದನ್ನ ಗೌರವಿಸಬೇಕು ಅನ್ನುವಂಥ ಮಾತನ್ನ ಹೇಳಿದ್. ನಾವ್ ಈಗ ನೋಡ್ತಿರ್ತೇವೆ, ಹೈವೇದೊಳಗೆ ಹೊರಟಿರ್ತೇವೆ, ಬಹಳ ಸ್ಪೀಡ್ ನಿಂದ ಒಂದು ವಾಹನದಲ್ಲಿ ನಾವು ಪ್ರಯಾಣ ಮಾಡ್ತಿರ್ತೇವೆ. ಎದುರಿಗೆ ಬರುವಂತಹ ಒಂದ್ ಯಾವ್ದೋ ವಾಹನ ನಮ್ಮ ವಾಹನಕ್ಕೆ ಡಿಕ್ಕಿ ಹೊಡಿತದೆ. ಅಲ್ಲಿದ್ದಂಥವರೆಲ್ಲ ಏನನ್ನ ಮೊದಲು ನೋಡ್ತಾರೆ? ಆ ಕೋಟ್ಯಾನು ಕೋಟಿ ರೂಪಾಯಿ ಬೆಲೆ ಬಾಳುವ ಆ ವಾಹನವನ್ನು ನೋಡುವುದಿಲ್ಲ, ಅಪಘಾತಕ್ಕೀಡಾದಂತ ವಾಹನವನ್ನು ನೋಡುವುದಿಲ್ಲ. ಏನ್ ನೋಡ್ತಾರಂದ್ರೆ ಒಳಗಿರುವವ್ರಿಗೆ ಏನಾಗ್ಯದ ಅನ್ನೋದನ್ನ ಮೊದಲು ನೋಡ್ತಾರೆ. ಅವ್ರದೆಲ್ಲ ಉಪಚಾರ ಮಾಡಿದ್ಮೇಲೆ ಅದನ್ನ ಗ್ಯಾರೇಜ್ ಒಯ್ದು ಏನೇನೋ ಮಾಡ್ತಾರೆ. ಹಾಗೆ ಈ ಹೊರಗಿರುವಂತಹ ರೂಪ ಇದು ಮಹತ್ವದ್ದಲ್ಲ, ಇದು ಹೆಣ್ಣರಿರ್ಲಿ ಗಂಡರು ಏನಾರ ಇರ್ಲಿ, ಒಳಗಿರುವಂತಹ ಆತ್ಮ ಮಹತ್ವದ್ದು, ಅದು ಪರಮಾತ್ಮನ ಅಂಶವೇ ಆಗಿದೆ. ಅದನ್ನ ನಾವು ಗೌರವಿಸೋಣ ಅನ್ನುವ ಒಂದು ಭಾವನೆಯನ್ನ ಅಂದಿನ ಜನಮಾನಸದಲ್ಲಿ ಜನಮಾನಸದಲ್ಲಿ ಬಿತ್ತಿದಂಥವ್ರು, ಬೆಳೆದಂಥವ್ರು ಹನ್ನೆರಡನೇ ಶತಮಾನದ ಶರಣರು. ನಾನು ಹೇಳಿದ ಹಾಗೆ ಮಹಿಳೆಯನ್ನ ದೇಹ ಮೂಲವಾಗಿ ರೂಪ ಮೂಲವಾಗಿ ನೋಡುವ ಹಾಗಿಲ್ಲ, ಅವಳನ್ನ ಆತ್ಮ ಮೂಲವಾಗಿ ನೋಡ್ಬೇಕು. ಯಾಕೆಂದ್ರೆ ಅವಳು ಕೂಡ ಮಹತ್ವದ, ಭಗವಂತನ ಒಂದು ಮಹತ್ವದ ಸೃಷ್ಟಿ ಅನ್ನುವಂಥ ಭಾವನೆಯನ್ನ ಮೊಟ್ಟ ಮೊದಲನೇ ಸಲ ನೆನಪಿನಲ್ಲಿಡ್ಬೇಕು ನಾವು. ಜಗತ್ತಿನಲ್ಲಿ ಮೊಟ್ಟ ಮೊದಲನೇ ಸಲ ನಮ್ಮಲ್ಲಿ ಬಿತ್ತಿದಂಥವ್ರು ಹನ್ನೆರಡನೇ ಶತಮಾನದ ಶರಣರು. ಅದಕ್ಕ ನಾವು ಬರೀ ತುತ್ತು ತುತ್ತಿಗೊಮ್ಮೆ ಅಲ್ಲ, ಉಸಿರು ಉಸಿರಿಗೊಮ್ಮೆ ಆ ಅವರು ಮಾಡಿದಂಥ ಆ ಉಪಕಾರಕ್ಕಾಗಿ ಅವರನ್ನು ಸ್ಮರಿಸಬೇಕಾದಂಥ ಒಂದು ಅವಶ್ಯಕತೆ ಇದೆ.
ನಂತರ ಶಿವನಾದ ನೃತ್ಯ ಕಾರ್ಯಕ್ರಮ ನಡೆಯಿತು. ಮೊದಲಿಗೆ ಹೇಮಾ ಸೊನ್ನೋಳಿ ಅವರು ಪ್ರಾಸ್ತಾವಿಕ ಮಾಡಿದ್ರು. ಈ ವೇಳೆ ಸಮಂತಾ ಹೊಸಪೇಟೆ, ಆಶಾ ಎಂ ಕನ್ಮರಡಿ, ಪ್ರಭಾ ಪಾಟೀಲ್, ಸುಧಾ ಪಾಟೀಲ್ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Sankalp Shinde, K M M Kannada News, Belagavi.